ಹಲೋ ಹಾಯ್ ಸ್ನೇಹಿತರೆ, ಶಿವರಾತ್ರಿಯನ್ನು ಏಕೆ ಆಚರಿಸುತ್ತಾರೆ? ಅದರ ಹಿನ್ನೆಲೆಯ ಕಾರಣವೇನು? ಬನ್ನಿ ಗೆಳೆಯರೆ, ತಿಳಿದುಕೊಳ್ಳೋಣ. ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ರೆ ಮತ್ತೆ ಶಿವಭಕ್ತರಾಗಿದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಮತ್ತೆ ಇನ್ನು ಯಾವ ತರಹ ವಿಡಿಯೋ ಬೇಕೆಂದು ಕಮೆಂಟ್ನಲ್ಲಿ ತಿಳಿಸಿ. ಅದೇ ತರಹ ವಿಡಿಯೋ ಮಾಡುತ್ತೇನೆ. ಶಿವರಾತ್ರಿ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಕಮೆಂಟ್ನಲ್ಲಿ ತಿಳಿಸಿ. ಓಂ ನಮಃ ಶಿವಾಯ. ಬನ್ನಿ ಗೆಳೆಯರೆ, ಕಥೆಯನ್ನ ಪ್ರಾರಂಭಿಸೋಣ. ಒಂದು ಸಣ್ಣ ಹಳ್ಳಿಯಲ್ಲಿ ರಾಘವ ಎಂಬ ಒಬ್ಬ ಸಾಮಾನ್ಯ ರೈತನು ವಾಸಿಸುತ್ತಿದ್ದ. ಅವನು ತುಂಬಾ ಪರಿಶ್ರಮಿ. ಆದರೆ ಅವನ ಮನಸ್ಸಿನಲ್ಲಿ ಸದಾ ಒಂದು ಪ್ರಶ್ನೆ ಇತ್ತು. ಶಿವರಾತ್ರಿಯನ್ನು ಏಕೆ ಆಚರಿಸುತ್ತಾರೆ? ಅದರಲ್ಲಿ ಇರುವ ನಿಜವಾದ ಅರ್ಥವೇನು? ಒಂದು ದಿನ ಶಿವರಾತ್ರಿಯ ಸಮಯ ಸಮೀಪಿಸುತ್ತಿತ್ತು. ಹಳ್ಳಿಯ ದೇವಸ್ಥಾನವನ್ನು ಸುಂದರವಾಗಿ ಅಲಂಕರಿಸಲಾಗುತ್ತಿತ್ತು. ಎಲ್ಲರೂ ಉಪವಾಸ ಮಾಡುತ್ತಿದ್ದರು, ಜಾಗರಣೆ ಮಾಡುತ್ತಿದ್ದರು. ರಾಘವಗೆ ಕುತೂಹಲ ಹೆಚ್ಚಾಯಿತು. ಅವನು ದೇವಸ್ಥಾನದ ಬಳಿ ಕುಳಿತಿದ್ದ ಒಬ್ಬ ವೃದ್ಧ ಭಕ್ತನನ್ನು ಕೇಳಿದ, ತಾತ, ನಾವು ಶಿವರಾತ್ರಿಯನ್ನು ಏಕೆ ಆಚರಿಸುತ್ತೇವೆ? ವೃದ್ಧನು ಮುದ್ದಾಗಿ ನಗುತ್ತಾ ಹೇಳಿದ, ಮಗನೇ, ಇದು ಕೇವಲ ಹಬ್ಬವಲ್ಲ, ಇದು ಜೀವನದ ಸತ್ಯವನ್ನು ನೆನಪಿಸುವ ದಿನ. ಅವನು ಮುಂದುವರಿಸಿದ, ಬಹಳ ವರ್ಷಗಳ ಹಿಂದೆ ಶಿವಮಹಾದೇವರು ಕೈಲಾಸ ಪರ್ವತದಲ್ಲಿ ಗಾಢ ಧ್ಯಾನದಲ್ಲಿದ್ದರು. ಅವರು ಜಗತ್ತಿನ ದುಃಖವನ್ನು ದೂರ ಮಾಡಲು, ಜನರ ಮನಸ್ಸಿನ ಕತ್ತಲೆಯನ್ನು ದೂರ ಮಾಡಲು ಧ್ಯಾನ ಮಾಡುತ್ತಿದ್ದರು. ಶಿವರಾತ್ರಿ ಎಂದರೆ ಕತ್ತಲೆಯ ಮೇಲೆ ಬೆಳಕಿನ ಜಯ. ಅದು ನಮ್ಮ ಅಜ್ಞಾನವನ್ನು ದೂರ ಮಾಡಿ ಜ್ಞಾನವನ್ನು ಪಡೆಯುವ ದಿನ. ರಾಘವ ಗಮನದಿಂದ ಕೇಳುತ್ತಿದ್ದ. ತಾತ ಮತ್ತೆ ಹೇಳಿದರು, ಒಮ್ಮೆ ಒಂದು ಬೇಟೆಗಾರನು ಕಾಡಿನಲ್ಲಿ ತಪ್ಪಿಹೋದ. ಅವನಿಗೆ ಆಹಾರವೂ ಇರಲಿಲ್ಲ, ನೀರಿಗೂ ಇರಲಿಲ್ಲ. ರಾತ್ರಿ ತುಂಬಾ ಭಯವಾಗಿತ್ತು. ಅವನು ಒಂದು ಮರದ ಮೇಲೆ ಕುಳಿತುಕೊಂಡ. ಅವನಿಗೆ ಗೊತ್ತಿರಲಿಲ್ಲ, ಆ ಮರದ ಕೆಳಗೆ ಶಿವಲಿಂಗ ಇತ್ತು. ಅವನು ಜಾಗೃತಿಯಿಂದ ಎಲೆಗಳನ್ನು ಕೆಳಗೆ ಹಾಕುತ್ತಿದ್ದ. ಅವನು ಉಪವಾಸದಲ್ಲಿದ್ದ. ಅವನು ರಾತ್ರಿ ನಿದ್ರೆ ಮಾಡಲಿಲ್ಲ. ಈ ಎಲ್ಲವೂ ಶಿವನ ಆರಾಧನೆಯಂತೆ ಆಯಿತು. ಅವನ ಭಕ್ತಿ ತಿಳಿಯದೇ ಇದ್ದರೂ ಅವನ ಹೃದಯ ಶುದ್ಧವಾಗಿತ್ತು. ಶಿವನು ಅವನನ್ನು ಆಶೀರ್ವದಿಸಿದ. ಈ ಕಥೆ ರಾಘವನ ಮನಸ್ಸನ್ನು ತಟ್ಟಿತು. ತಾತ ಹೇಳಿದ, ಶಿವರಾತ್ರಿಯ ಅರ್ಥ ಇದು: ನಾವು ನಮ್ಮ ಮನಸ್ಸನ್ನು ಶುದ್ಧವಾಗಿಟ್ಟುಕೊಳ್ಳಬೇಕು, ಅಹಂಕಾರವನ್ನು ಬಿಡಬೇಕು, ದೇವರನ್ನು ಭಯದಿಂದ ಅಲ್ಲ, ಪ್ರೀತಿಯಿಂದ ಆರಾಧಿಸಬೇಕು. ಆ ದಿನದಿಂದ ರಾಘವ ಶಿವರಾತ್ರಿಯನ್ನು ಬೇರೆ ರೀತಿಯಲ್ಲಿ ನೋಡಲು ಪ್ರಾರಂಭಿಸಿದ. ಅವನು ಕೇವಲ ಉಪವಾಸ ಮಾಡಲಿಲ್ಲ, ತನ್ನ ಮನಸ್ಸಿನ ಕೆಟ್ಟ ಆಲೋಚನೆಗಳನ್ನು ಬಿಟ್ಟ. ಅವನು ಕೋಪವನ್ನು ಕಡಿಮೆ ಮಾಡಿದ, ಇತರರಿಗೆ ಸಹಾಯ ಮಾಡಲಾರಂಭಿಸಿದ. ಶಿವರಾತ್ರಿಯ ರಾತ್ರಿ ದೇವಸ್ಥಾನದಲ್ಲಿ ಭಜನೆಗಳು ನಡೆಯುತ್ತಿದ್ದವು. ರಾಘವ ಕಣ್ಣು ಮುಚ್ಚಿ ಪ್ರಾರ್ಥನೆ ಮಾಡಿದ, ಶಿವನೇ, ನನ್ನ ಜೀವನಕ್ಕೆ ದಾರಿ ತೋರಿಸು, ನನ್ನ ಮನಸ್ಸನ್ನು ಶುದ್ಧ ಮಾಡು. ಅವನ ಮನಸ್ಸಿನಲ್ಲಿ ಒಂದು ಶಾಂತಿ ಮೂಡಿತು. ಅವನು ಅರಿತುಕೊಂಡ, ಶಿವನು ದೇವಸ್ಥಾನದಲ್ಲೇ ಅಲ್ಲ, ನಮ್ಮ ಹೃದಯದಲ್ಲಿದ್ದಾನೆ.
ಶಿವರಾತ್ರಿ ನಮಗೆ ಹೇಳುವುದೇನೆಂದರೆ, ನಿಜವಾದ ಶಿವಭಕ್ತಿ ಎಂದರೆ ಉಪವಾಸ ಮಾತ್ರವಲ್ಲ, ಅದು ನಮ್ಮ ಒಳಗಿನ ಕತ್ತಲೆಯನ್ನು ದೂರ ಮಾಡುವುದು, ನಮ್ಮ ಜೀವನವನ್ನು ಸತ್ಯ, ದಯೆ ಮತ್ತು ಪ್ರೀತಿಯಿಂದ ತುಂಬುವುದು. ಆದ್ದರಿಂದಲೇ ಪ್ರತಿಯೊಂದು ಶಿವರಾತ್ರಿ ನಮಗೆ ಹೊಸ ಜೀವನವನ್ನು ಆರಂಭಿಸುವ ಅವಕಾಶ.